ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ TAYALURU ಗ್ರಾಮ. TAYALURU ಸುತ್ತಮುತ್ತಲಿನ ಜನರಿಗೆ ಶುಭ ಸುದ್ದಿ. ನುರಿತ ವೈದ್ಯರ ಸೇವೆಯೊಂದಿಗೆ ನೂತನ ಖಾಸಗಿ ಆಸ್ಪತ್ರೆ ಪ್ರಾರಂಭ. ಮುಳಬಾಗಿಲು ವಿಕೋಟೆ ಮುಖ್ಯ ರಸ್ತೆ TAYALURU ಗ್ರಾಮಕ್ಕೆ ಹೊಂದಿಕೊಂಡಂತೆ ಜೋಗುಪಲ್ಲಿ ಪ್ರಭಾಕರ್ ರೆಡ್ಡಿರವರ GPR ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಶ್ರೀ ವೆಂಕಟೇಶ್ವರ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ದು, ನುರಿತ ವೈದ್ಯರಿಂದ ಗ್ರಾಮೀಣ ಭಾಗದ ಜನರಿಗೆ ಅತ್ಯಂತ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಶ್ರೀ ವೆಂಕಟೇಶ್ವರ ಕ್ಲಿನಿಕ್ ಪ್ರಾರಂಭವಾಗಿದ್ದು, ಮುಖ್ಯವಾಗಿ ಡಾಕ್ಟರ್ JK Jayakumar MBBS MD ರವರು ಈಗಾಗಲೇ ಅಪಾರವಾದ ಅನುಭವವುಳ್ಳ ವೈದ್ಯರಾಗಿದ್ದು, ಕಡಪ ನೆರೆಯ ರಾಜ್ಯದ ಕಡಪ ಜಿಲ್ಲೆಯಲ್ಲೂ ಸಹ ಸೇವೆಯನ್ನು ನೀಡಿದ್ದು, ಪ್ರಸ್ತುತ ದೇವರಾಜ ಅರಸು ಕೋಲಾರದಲ್ಲಿ ಪ್ರೊಫೆಸರ್ ಆಗಿ ಸಹ ಸೇವೆಯನ್ನು ಸಲ್ಲಿಸುತ್ತಿದ್ದು, TAYALURUವಿನ ಸುತ್ತಮುತ್ತಲಿನ ಜನರಿಗೆ ತಮ್ಮ ಸೇವೆಯನ್ನು ನೀಡಲು ಬಯಸಿ ಶ್ರೀ ವೆಂಕಟೇಶ್ವರ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ದು, ಮುಖ್ಯವಾಗಿ ಸಕ್ಕರೆ ಕಾಯಿಲೆ, ಜ್ವರ, ಹೃದಯ ರೋಗ ಕಾಯಿಲೆ, ಮಕ್ಕಳು, ವೃದ್ಧರು ಸೇರಿದಂತೆ ಎಲ್ಲ ವಯೋಮಾನದವರಿಗೂ ಚಿಕಿತ್ಸೆಯನ್ನು ನೀಡುವುದಾಗಿ ತಿಳಿಸಿದ್ದು, ಡಾಕ್ಟರ್ JK Jayakumar ರವರು ಜನರ ಸಹಕಾರದಿಂದ ಮತ್ತಷ್ಟು ಹೆಚ್ಚಿನ ಸೇವೆಗಳನ್ನು ನೀಡಲಿದ್ದು, ಆಸ್ಪತ್ರೆಗೆ ಭೇಟಿ ನೀಡಲು ಬಯಸುವವರು ಮಧ್ಯಾಹ್ನ 2ರಿಂದ ಸಂಜೆ 5ರವರೆಗೆ ಲಭ್ಯರಿರಲಿದ್ದು, ಈ ಆಸ್ಪತ್ರೆಗೆ ಬರುವವರು ಮುಳಬಾಗಿಲು ವಿಕೋಟೆ ಮುಖ್ಯ ರಸ್ತೆ TAYALURU ಜೋಗಪಲ್ಲಿ ಪ್ರಭಾಕರ್ ರೆಡ್ಡಿರವರ GPR complex Shri Venkateshwara ಕ್ಲಿನಿಕ್ಗೆ ಬರಬೇಕಾಗಿದ್ದು, ಉತ್ತಮ ಆರೋಗ್ಯ ಸೇವೆಗಳನ್ನು ಕಡಿಮೆ ಖರ್ಚಿನಲ್ಲಿ ಉತ್ತಮ ಆರೋಗ್ಯವನ್ನು ಹೊಂದಬಹುದಾಗಿದೆ.
ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಇವತ್ತು ದಿವಸ ನಮಗೆ TAYALURUಗೆ ಒಂದು ಒಳ್ಳೆ ಶುಭ ಸಂಕಲ್ಪ ಆಗಿದೆ. ಕಾರಣ ಏನು ಅಂತಂದರೆ, ಇದುವರೆಗೂ ಕೂಡ TAYALURUನಲ್ಲಿ ಒಂದು PHC ಬಿಟ್ಟರೆ ಬೇರೆ ಯಾವುದೇ ಕ್ಲಿನಿಕ್ ಇರಲಿಲ್ಲ. ಯಾರೇ RMP ಯಾರೋ ಒಂದು ಇಬ್ಬರು ಇದ್ದರು, ಅದು ಕ್ಲಿಯರ್ ಆಗೋಯ್ತು. ಮೊದಲು ಉದಯ್ ಕುಮಾರ್ ಅನ್ನೋರು ಒಂದಷ್ಟು ದಿವಸ ಬಂದಿದ್ದರು, ಭಾಳ ದಿವಸ ಇರಲಿಲ್ಲ ಅವರು, ಊರೊಳಗಿದ್ದರು. ಅವ್ರು ಬಿಟ್ಟರೆ ನಂತರ MBBS ಮತ್ತು MD ಆಗಿರ್ತಕ್ಕಂಥವ್ರು ಯಾರೂ ಬಂದಿಲ್ಲ. ನಮಗೆ ನಿಜವಾಗ್ಲೂ ಈ ಒಂದು ಪ್ರದೇಶಕ್ಕೆ, ಅಂದರೆ ಏರಿಯಾ ಏನಿದೆ ಎಲ್ರಿಗೂ ಕೂಡ ಇದು ತುಂಬ ಅನುಕೂಲವಾದಂಥ ವಿಷಯ. ಒಂದೇನಪ್ಪ ಅಂದರೆ, PHCಯಲ್ಲಿ ಒಬ್ಬರೇ ಡಾಕ್ಟ್ರ್ ಇರ್ತಾರೆ. ಅವ್ರಿಗೆ ನಾನಾ ಕಡೆ ಡೆಪ್ಟೇಷನ್ ಅದು ಇದು ಹಾಕಿ ಅಲ್ಲಿ ಡಾಕ್ಟ್ರ್ ಅವೈಲಬಿಲಿಟಿನೇ ಕಡಿಮೆ ಇರುತ್ತೆ. ಆದರೂ ಕೂಡ ಅವರು ಸಾಧ್ಯವಾದಷ್ಟು ಸರ್ವಿಸ್ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೂ ಕೂಡ ನಮ್ಮ ಜಯಕುಮಾರ್ ಅವರು ಇವತ್ತಿನ ದಿವಸ ದೊಡ್ಡ ಮನಸ್ಸು ಮಾಡಿ ಈ ಒಂದು TAYALURU ಇದು, ಯಾಕೆಂದರೆ TAYALURU ದೊಡ್ಡ ಹೋಬಳಿ ಹೆಡ್ ಕ್ವಾರ್ಟರ್ ಇದು, ಮುಳಬಾಗಿಲು ತಾಲೂಕಿನಲ್ಲಿ ದೊಡ್ಡ ಹೋಬಳಿ, ಪ್ರದೇಶನೂ ಜಾಸ್ತಿ ಇದೆ.
ಎಲ್ಲರೂ ಕೂಡ ಮುಳಬಾಲ್ಗೆ ಹೋಗಬೇಕು ಅಥವಾ ಬೇರೆ ಬೇರೆ ಕೋಲಾರ್ಗೆ ಹೋಗಬೇಕು, ಇಂಥ ಒಂದು ಪರಿಸ್ಥಿತಿ ಇತ್ತು. ತಕ್ಷಣಕ್ಕೆ ಯಾರೂ ಕೂಡ ಇಲ್ಲಿ ನಮಗೆ ಅವೈಲೇಬಿಲಿಟಿ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವ್ರು ಬಂದಿರೋದು ನಮಗೆ ತುಂಬ ಸಂತೋಷ. ಎಲ್ಲರೂ ಕೂಡ ಈ ಒಂದು ಅವರ ಒಂದು ಸೇವೆಯನ್ನು ನಾವು ಪಡಿಬೇಕು. ಮತ್ತು ಎಲ್ಲರೂ ಕೂಡ ಯಾವುದೇ ರೀತಿಯಲ್ಲಿ ಏನೇ ಒಂದು ಅವ್ರಿಗೆ ಕಾಯಿಲೆ ಇರಲಿ, ಎಲ್ಲರೂ ಕೂಡ ದಯವಿಟ್ಟು ಎಲ್ಲ ಈ ಸುತ್ತಮುತ್ತಲ ಎಲ್ಲರೂ ಕೂಡ ಬರಬೇಕು. ಬಂದು ಇಲ್ಲಿ ಒಂದು ಅವರ ಒಂದು ಸೇವೆಯನ್ನು ಪಡಿಬೇಕು.
ನಮ್ಮ TAYALURU ಹೋಬಳಿ ಎಲ್ಲ ನಾಗರಿಕರಿಗೂ ನಾನು ಈ ಮೂಲಕ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ TAYALURU ಹೋಬಳಿಯಲ್ಲಿ ಇದುವರೆಗೂ ಒಳ್ಳೆ ಡಾಕ್ಟ್ರು, ಒಂದು ಒಳ್ಳೆ ಆಸ್ಪತ್ರೆ ಇರ್ತಾ ಇರಲಿಲ್ಲ. ಸರ್ಕಾರಿ ಆಸ್ಪತ್ರೆ ಇದೆ, ಅದು ಏನೋ ಏನಾದ್ರು ಸ್ವಲ್ಪ ಕ್ಲಿಯರ್ ಆಗಿ ನೋಡ್ತಾ ಇಲ್ಲ ಅಂತ ಯಾರೋ ನಾನು ಕಂಪ್ಲೇಂಟ್ ಹೇಳಿದ್ದಾರೆ. ನಾನು ಡಾಕ್ಟ್ರಿಗೂ ಹೇಳಿದ್ದೀನಿ. ಮತ್ತೆ ಇವಾಗ ನಮ್ಮ ಆವಣಿ ಮತ್ತು ಶಾಪೂರ್ ನಮ್ಮ ಆತ್ಮೀಯರು, ನನಗೊಂಥರ ಫ್ಯಾಮಿಲಿ ಡಾಕ್ಟರ್ ನಮ್ಗೆ ಅವರು. ಸುಮಾರು ಒಂದು 15 ವರ್ಷದಿಂದ ಚಿರಪರಿಚಿತರು. ಅವರು MBBS MD ನಮ್ಮ ಜಯಕುಮಾರ್ ಡಾಕ್ಟರ್ ಅಂತ, ಅವರು ಒಳ್ಳೆ ವೈದ್ಯರು. ಇವ್ರನ್ನ ಮೆಚ್ಚಿ ಕಡಪ ಆಸ್ಪತ್ರೆಯವರು ಕರ್ಕೊಂಡಿದ್ರು. ಕಡಪ ಆಸ್ಪತ್ರೆ ಮೆಡಿಕಲ್ ಅವರೆಲ್ಲ ಕರ್ಕೊಂತ ಇದ್ರು. ಪಾಪ ಅವ್ರಿಗೂ ವರ್ಕ್ ಲೋಡ್ ಜಾಸ್ತಿ, ಹೋಗಕ್ಕಾಗಲ್ಲ. ಅದ್ರ ಜೊತೆಗೆ ಮೆಡಿಕಲ್ ಕಾಲೇಜು ಇದೆ. ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನಾವೇನೇ ಬಾಗ್ಲಿ ಸುಮಾರು ಒಂದು 100-150 ಜನ ಹೋಗ್ತೀವಿ ಮುಳಬಾಗ್ಲಿಂದ, ನಮ್ಮ ಹಳ್ಳಿ ಕಡೆಯಿಂದ ಅವ್ರ ಹತ್ರ. ಅವ್ರ ನಾವೆಲ್ಲ ಮನವಿ ಮಾಡಿಕೊಂಡು ನಮ್ಮ ತಾಯಲೂರಲ್ಲಿ, ನಮ್ಮ TAYALURU ವಿಕೋಟ ರಸ್ತೆಯಲ್ಲಿ ನಮ್ಮ ಪ್ರಭಾಕರ್ ರೆಡ್ಡಿ ಅವ್ರ ಬಿಲ್ಡಿಂಗ್ ಅಲ್ಲಿ ಅವ್ರು ಇವತ್ತು ಪೂಜೆ ಮಾಡಿದ್ದಾರೆ. ನಾಳೆ ಯಾವ ಸರ್ 2 ಡೇಸ್ ಆಗತ್ತಾ? ನಾಳೆಯಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ನಾನು ಎಲ್ರಿಗೂ ಮನವಿ ಮಾಡ್ಕೊಂತೀನಿ. ಅವರು ಒಳ್ಳೆ ಡಾಕ್ಟ್ರು, ಒಳ್ಳೆ ಅನುಭವಸ್ಥರು, ಸುಮಾರು MBBS MD ಅವರು, MBBS MD ಆಗಿರೋರು. ಆಮೇಲೆ ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ರೈತ ಬಾಂಧವರಿಗೂ ಮತ್ತು ನಮ್ಮ TAYALURU ಹೋಬಳಿ ಎಲ್ಲ ಜನತೆಗೂ ನಾನು ಮನವಿ ಮಾಡ್ಕೊಳ್ಳಂದ್ರೆ, ದಯವಿಟ್ಟು ಎಲ್ಲ ಬಂದು, ಯಾಕಂದ್ರೆ ಆರೋಗ್ಯವೇ ಮಹಾಭಾಗ್ಯ. ಅಂದ್ರೆ ಆರೋಗ್ಯ ಇದ್ರೇನೆ ನಮ್ಗೆಲ್ಲ ಚೆನ್ನಾಗಿರೋದು. ದಯವಿಟ್ಟು ನೀವೆಲ್ಲ ನಮ್ಮ ಜಯಕುಮಾರ್ ಸರ್ ಹತ್ರ ಬಂದು ಎಲ್ಲ ನೀವು ಹೆಲ್ತ್ ಎಲ್ಲ ಚೆಕ್ ಮಾಡಿಸ್ಕೊಂಡು ಅವ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಏನು ಇವತ್ತಿನ ದಿವಸ ನಮ್ಮ TAYALURU ಹೋಬಳಿಯ TAYALURU ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರಲ್ಲಿ ಒಳ್ಳೆಯ ನುರಿತ ವೈದ್ಯರು, ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿರುವಂಥ ನಮ್ಮ ಫ್ಯಾಮಿಲಿ ಡಾಕ್ಟರ್ ಆದಂಥ ಜಯಕುಮಾರ್ ಡಾಕ್ಟರ್ ಅವರು ಇವತ್ತು ಒಳ್ಳೆ ಮನಸ್ಸು ಮಾಡಿ ಒಂದು ಕ್ಲಿನಿಕ್ ಅನ್ನು ಓಪನ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ TAYALURU ಹೋಬಳಿಯ ಎಲ್ಲ ಜನನೂ ಅಲ್ಲ, ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರು ಈ ಒಂದು ಸುವರ್ಣಾವಕಾಶವನ್ನ ಉಪಯೋಗಿಸಿಕೊಂಡು, ಅವರು ಒಳ್ಳೆಯ ನುರಿತ ವೈದ್ಯರು. ನಿಜವಾಗ್ಲೂ ಸಹ ಅವು ಕೆಲವೊಂದು ವಿಚಾರಗಳು ಹೇಳ್ಬೇಕಂದ್ರೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಅನ್ನು ಕೊಡುತ್ತಾ ಎಲ್ರಿಗೂ ಒಂದು ಆರೋಗ್ಯ ಭಾಗ್ಯ ಸಿಗಲಿ ಅಂತ ಅವರು ಒಳ್ಳೆಯ ಸೇವೆ ಮಾಡ್ತಾರೆ. ಈ ಒಂದು ಸೇವೆಯನ್ನ ದಯವಿಟ್ಟು ಎಲ್ಲ ಸಾರ್ವಜನಿಕರು ಸದುಪಯೋಗ ಮಾಡಿಕೊಂಡು ತಮ್ಮ ಆರೋಗ್ಯವನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಲು ಈ ಮೂಲಕ, ಈ ವಾಹಿನಿ ಮುಖಾಂತರ ನಾನು ಎರಡು ಮಾತನ್ನು ಮಾತಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
TAYALURU ಹೋಬಳಿಯ ಮತ್ತು ಸುತ್ತಮುತ್ತಲ ಎಲ್ಲ ಊರ ಜನರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ಜಯಕುಮಾರ್ JK. ನಾನು MBBS Shri Devarajas medical ಕಾಲೇಜಲ್ಲಿ ಮಾಡಿರುತ್ತೇನೆ ಹಾಗೂ ನನ್ನ ಮುಂದಿನ ವ್ಯಾಸಂಗದ MDಯನ್ನು ನಾನು ಚಿದಂಬರಮಲ್ಲಿ ನಾನು ಮುಗಿಸಿರ್ತೇನೆ. ಹಾಗೂ ಕಳೆದ 13 ವರ್ಷದಿಂದ ನಾನು ದೇವರಾಜಸ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತೇನೆ. ಮಧ್ಯೆ ನಾನು ಒಂದು 2 ವರ್ಷ ಸಂಭ್ರಮ್ ಮೆಡಿಕಲ್ ಕಾಲೇಜಲ್ಲೂ ಸಹ ವರ್ಕ್ ಮಾಡಿ, ಆಮೇಲೆ ಕಡಪಲ್ಲಿರುವಂಥ Fatima institute of medical ಕಾಲೇಜಲ್ಲಿ ಸಹ ಒಂದು 2 ವರ್ಷ ಮಾಡಿ, ಈಗ ಸದ್ಯಕ್ಕೆ ನಾನು ದೇವರಾಜಸ್ ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಿರ್ತೇನೆ. ನಾನು ಈಗಾಗಲೇ ಶಾಪುರ ಆವಣಿಯಲ್ಲೂ ಸಹ ನಮ್ಮ ಒಂದು ಕ್ಲಿನಿಕ್ ಇದ್ದು, ಇಲ್ಲಿ ನನಗೆ ಹೆಚ್ಚಿನ ಪೇಷಂಟ್ಗಳು ಇಲ್ಲಿಂದ ಬರ್ತಾ, ತಾಯಲೂರಿಂದ ನಂಗೆ ಆ ಕಡೆ ಬರ್ತಾ ಇರೋದು ಬರ್ತಾ ಇರ್ತಾರೆ. ಅದು ಆ ಒಂದು ರೀಸನ್ಗೋಸ್ಕರ ನಾನು ಇಲ್ಲೂ ಒಂದು ಕ್ಲಿನಿಕ್ ಓಪನ್ ಮಾಡಿ ಎಲ್ಲರಿಗೂ ಸೇವೆ ಮಾಡಬೇಕು ಅಂತ ಇಚ್ಛಿಸ್ತೇನೆ. ನಾನು ಡಯಾಬಿಟೀಸ್, ಹೈಪರ್ ಟೆನ್ಷನ್ ಅಂದರೆ ಮಧುಮೇಹ ರೋಗ, ಅಂದರೆ ಸಕ್ಕರೆ ಕಾಯಿಲೆ ಅಂತೀವಿ ಸಾಮಾನ್ಯದಲ್ಲಿ, ಹೈಪರ್ ಟೆನ್ಷನ್ ಅಂದರೆ BP ಅಂತೀವಿ, ಇಂಥ ಕಾಯಿಲೆಗಳು, ಎಲ್ಲ ರೀತಿಯ ಜ್ವರಗಳು ಹಾಗೂ ಹೃದಯ ರೋಗ ಮತ್ತು ಮಕ್ಕಳಿಗೂ ಸಹ ಟ್ರೀಟ್ಮೆಂಟ್ ಕೊಡುತ್ತೇನೆ.
ಇಲ್ಲಿ ಆಸ್ಪತ್ರೆಗೆ ಬರ್ಬೇಕಂದ್ರೆ ಯಾವ ಟೈಮಿಂಗ್ ಅಲ್ಲಿ ಬರಬೇಕು?
ನಾನು ಇವಾಗ ಸದ್ಯಕ್ಕೆ ಮಧ್ಯಾಹ್ನ 2ರಿಂದ 5 ಗಂಟೆವರೆಗೂ ಇಲ್ಲಿ ಇರ್ತೇನೆ. ಮುಂದೆ ಟೈಮಿಂಗ್ಸ್ ಎಕ್ಸ್ಟೆಂಡ್ ಮಾಡುವಂತ ಇದು ಇದೆ. ಲ್ಯಾಬ್ ಫೆಸಿಲಿಟಿನೂ ಇಲ್ಲಿ ಇರ್ತದೆ, ನಮ್ಮ ಹಾಸ್ಪಿಟಲ್ಲಿ
ಒಟ್ಟಾರೆಯಾಗಿ ಈ ಭಾಗದಲ್ಲಿರುವಂತಹ ಜನರಿಗೆ ಏನಂತ ಮೆಸೇಜ್ ಕೊಡ್ತೀರಾ ನೀವು ಈ ಒಂದು ಕ್ಲಿನಿಕ್ ಪ್ರಾರಂಭ ಮಾಡೋದು?
ಮಾಡಿರ್ತೇವೆ. ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಆರೋಗ್ಯವನ್ನ ನೆಗ್ಲಿಜೆಂಟ್ ಅಂದ್ರೆ ನಾವು ಅದನ್ನ ನೆಗ್ಲಿಜೆಂಟ್ ಮಾಡಿ ಅದನ್ನ ಕೆಡಿಸ್ಕೋಬಾರ್ದು. ತಕ್ಕ ಸಮಯಕ್ಕೆ ಅದನ್ನ ತಪಾಸಣೆ ಮಾಡಿ, ಏನೇ ಕಾಯಿಲೆ ಇದ್ರೂ ತಕ್ಕ ಸಮಯದಲ್ಲಿ ಬೇಗ ಅದನ್ನ ತಪಾಸಣೆ ಮಾಡಿ ಅದನ್ನ ನಾವು ವಾಸಿ ಮಾಡ್ಕೋಬೇಕಾಗುತ್ತೆ. ನಾನು ಇದು ಹೇಳ್ತೀನಿ.
ಇದರಲ್ಲಿ ಇವತ್ತು ಹೊಸದಾಗಿ ಆಸ್ಪತ್ರೆಯನ್ನು ತೆರೆದಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ವಿ. ಮುಖ್ಯವಾಗಿ ಇವರು ಮುಳಬಾಗಿಲು ಕೋಲಾರ್ನ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ತಮ್ಮ ಸೇವೆಯನ್ನು ಮುಂದುವರಿಸ್ತಾ ಇದ್ದು, ಸಾಮಾನ್ಯವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಿನ ಓದಿರ್ತಕ್ಕಂಥವ್ರು ಬರ್ತಕ್ಕಂಥದ್ದು ಕಡಿಮೆ. ಅಂಥದ್ರಲ್ಲಿ ಅವರು ಮನಸ್ಸು ಮಾಡಿ TAYALURU ಜನತೆಯ ಅನುಕೂಲಕ್ಕಾಗಿ ಇಲ್ಲೊಂದು ಆಸ್ಪತ್ರೆ ತೆರೆದಿದ್ದಾರೆ. ಅವರು ಸ್ಪೆಷಲೈಸ್ಡ್ ಇನ್ ಡಯಾಬಿಟಿಕ್ಕು ಅದೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಶಾಪೂರ್ನಲ್ಲಿ ಒಂದು ಆಸ್ಪತ್ರೆ ತೆರೆದು ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ TAYALURU ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಅವರ ಸೇವೆ ಲಭಿಸಲಿ ಮತ್ತು ಅವರ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.